ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಆಚಾರ್ಯ ಶಂಕರರು ಭಗವಾನ್ ಶಂಕರನ ಅಂಶದಿಂದ ಈ ಭೂಮಿಯಲ್ಲಿ ಹುಟ್ಟಿ ಬಂದವರೆಂಬುದನ್ನು ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ಇದಕ್ಕೆ ಅವರು ಜ್ಞಾನ ಸ್ವರೂಪವಾಗಿ ಬದುಕಿ ಬಾಳಿದ ರೀತಿ ನೀತಿ, ಅವರು ಹಾಕಿಕೊಟ್ಟ ಆದರ್ಶ, ತೋರಿದ ಧೈರ್ಯ, ನಾನು ನನ್ನದೆಂಬ ಎಲ್ಲ ಭಾವವನ್ನು, ರಾಗದ್ವೇಷಾದಿ ದ್ವಂದ್ವಗಳನ್ನು ಬಾಲ್ಯದಲ್ಲಿಯೇ ಕಳಚಿಕೊಂಡು ಅಸಂಗಿಯಾಗಿ ಲೋಕೋದ್ಧಾರಕ್ಕಾಗಿ ತಾನು ಅವತರಿಸಿ ಬಂದದ್ದನ್ನು ಚೆನ್ನಾಗಿ ಅರಿತು ತನ್ನ ನಿಜ ಸ್ವರೂಪದ ಶಾಂತಿಯಲ್ಲೇ ನೆಲೆ ನಿಂತು ತನ್ನ ದೇಹ ಜನಿಸಿ ಬಂದ ಎಲ್ಲ ಉದ್ದೇಶಗಳನ್ನೂ ಕೂಡ ಅತ್ಯಂತ ಸಮರ್ಥವಾಗಿ ಪೂರ್ಣಗೊಳಿಸಿ ಪೂರ್ಣದಲ್ಲಿಯೇ ಪೂರ್ಣವಾಗಿ ಬೆಳಗಿದ ಮಹಾನ್ ಚೇತನ ಸ್ವರೂಪರು ಅವರು. ಹಾಗಾಗಿಯೇ ಶಂಭೋಶ್ಚರತಿ ಭುವನೇ ಶಂಕರಾಚಾರ್ಯ ರೂಪ ಎಂಬ ಮಾತು ಹುಟ್ಟಿರುವುದು. ಶ್ರೀ ಶಂಕರ ಭಗವತ್ಪಾದರು ಕೇರಳ ರಾಜ್ಯದ ಕಾಲಟಿಯಲ್ಲಿ ಜನಿಸಿದರು. ಅವರ ತಾಯಿ ಪುಣ್ಯಗರ್ಭೆ ಆರ್ಯಾಂಬ ಹಾಗೂ ತಂದೆ ಶಿವಗುರುವೆಂಬ ಭಗವದರಿವಿನ ಬೀಜವನ್ನು ತನ್ನಲ್ಲಿ ಬಿತ್ತಿಕೊಂಡ ತಪಸ್ವಿ ಬ್ರಾಹ್ಮಣ. ಬಹುಕಾಲ ಸಂತತಿ ಇಲ್ಲದ ಈ ದಂಪತಿಗಳಿಗೆ ಸಂಪತ್ತಿನ ಕೊರತೆ ಇರಲೇ ಇಲ್ಲ. ಮನೆಯಲ್ಲಿ ಸದಾ ವೇದದ ನಾದ, ಅತಿಥಿ ಸತ್ಕಾರದ ಆನಂದ, ಪೂಜಾ ಯಜ್ಞಾವಿಧಿಗಳೆಲ್ಲ ಅತ್ಯಂತ ವಿಹಿತ ರೀತಿಯಲ್ಲಿ ಸಂಪನ್ನವಾಗುತ್ತಿತ್ತು. ಶಿವಗುರು ಶಿವಧ್ಯಾನ ಪ್ರಾರ್ಥನೆಯಲ್ಲಿಯೇ ನಿರತರು. ಆರ್ಯಾಂಬೆಯಾದರೋ ಪರಮಸಾಧ್ವಿ, ಸದಾಚಾರ ಶಿರೋಮಣಿಯಾದ ಪತ್ನಿ ಅವಳು. ಅವಳು ಗೋವಿಂದನ ಭಕ್ತೆ. ಈ ರೀತಿ ಶಂಕರರು ಅವತರಿಸುವ ಮೊದಲೇ ಆ ಮನೆಯ ಮನದ ಭೂಮಿಕೆ ಹರಿಹರ ಆರಾಧನೆಯಿಂದ ಸಮೃದ್ಧ ಸಂಪದ್ಭರಿತವಾಗಿ ಸಿದ್ಧವಾಗಿತ್ತು. ಇಂಥ ಒಂದು ಪರಿಸ್ಥಿತಿ ಇರಲು ಈ ದಂಪತಿಗಳ ಸಂತತಿಯ ಪ್ರಾರ್ಥನೆಗೆ ಆ ಶಿವನು ಓಗುಟ್ಟನಂತೆ. ಕನಸಿನಲ್ಲಿ ಸಾಕ್ಷಾತ್ ಶಿವನೇ ಶಿವಗುರುವಿಗೆ ದರ್ಶನ ನೀಡಿ ಸ್ವತಃ ನಾನೇ ನಿಮ್ಮ ಮಗುವಾಗಿ ಈ ಲೋಕದ ಉದ್ಧಾರಕ್ಕೆ, ವೇದದ ಉದ್ಧಾರಕ್ಕೆ, ಜ್ಞಾನದ ಪುನರುತ್ಥಾನಕ್ಕೆ, ಧರ್ಮದ ಪುನಃಸ್ಥಾಪನೆಗೆ, ಸಜ್ಜನರ ಒಳಿತಿಗೆ, ಹೀಗೆಲ್ಲ ಯಾವ ಯಾವ ಕಾರಣಕ್ಕಾಗಿ ಭಗವಂತ ಅವತರಿಸಿ ಬರುತ್ತಾನೋ ಅದೇ ರೀತಿ ನಾನು ಈಗ ಬರಬೇಕಾದ ಸಂದರ್ಭ ಇದೆ. ಆದರೆ ಒಂದು ಮಾತು, ನಿನಗೆ ಮಂದಮತಿಯಾದ ದೀರ್ಘಾಯುಷಿ ಮಗು ಬೇಕೋ ಅಥವಾ ಅಪ್ರತಿಮ ತೇಜಸ್ವಿ ಮಹಾಮೇಧಾವಿಯಾದ ಅಲ್ಪ ಆಯಸ್ಸಿನ ಮಗು ಬೇಕೋ ಅಂತ ಶಿವಗುರುವನ್ನು ಕೇಳ್ತಾನೆ. ಸದ್ಬ್ರಾಹ್ಮಣ ಪಂಡಿತನಾದ ಶಿವಗುರುವು ತನಗೆ ಅಲ್ಪಾಯು ಮಗುವಾದರೂ ಪರವಾಗಿಲ್ಲ, ಭಗವದ್ವಿಭೂತಿಯಾದ ತೇಜಸ್ವಿ ಬಾಲಕನೇ ನಮ್ಮಲ್ಲಿ ಹುಟ್ಟಿ ಬರಲಿ ಅಂತ ಪ್ರಾರ್ಥಿಸ್ತಾನೆ. ಆಗ ಶಿವನು ಹಾಗೇ ಆಗಲಿ, ತಥಾಸ್ತು ಅಂತ ಅಭಯ ನೀಡ್ತಾನೆ. ಅಲ್ಲಿಗೆ ಶಿವಗುರುವಿನ ಕನಸು ಮುಗಿಯಿತು. ಹಾಗೆ ಶಿವಗುರುವಿಗೆ ಎಚ್ಚರಾಗಿ ಕನಸಿನ ಎಲ್ಲ ವಿಷಯವೂ ಅವನಿಗೆ ಸ್ಮರಣೆಗೆ ಬಂದು ಬಹಳ ಆನಂದಭರಿತನಾದ. ತನ್ನ ಪತ್ನಿ ಆರ್ಯಾಂಬೆಗೂ ತನ್ನ ಕನಸಿನ ವಿಷಯವನ್ನು ಹೇಳುತ್ತಾನೆ. ಅವಳಿಗೂ ಕೂಡ ತುಂಬ ಆನಂದವಾಯಿತು. ಹೀಗೆ ಕೆಲವು ಕಾಲ ಕಳೆಯುತ್ತಿರಲಾಗಿ ಆರ್ಯಾಂಬೆಯ ಪುಣ್ಯಗರ್ಭದೊಳಗೆ ಶಿವಾಂಶದ ದಿವ್ಯ ತೇಜೋಬಿಂದುವೊಂದು ಶಿಶುವಾಗಿ ರೂಪುಗೊಂಡಿತ್ತು. ಆರ್ಯಾಂಬೆ ಶಿವಗುರುವಿನ ಸಂತಸಕ್ಕೆ ಪಾರವೇ ಇಲ್ಲವಾಗಿತ್ತು. ಸ್ವತಃ ದೈವೀ ಉಪಾಸಕರಾದ ಆ ದಂಪತಿಗಳು ನಿತ್ಯ ಶಿವನ ಹಾಗೂ ವಿಷ್ಣುವಿನ ಸ್ತುತಿ, ಸಹಸ್ರನಾಮ, ವೇದ ಮಂತ್ರಾದಿಗಳನ್ನು ಹೇಳಿಕೊಳ್ಳುತ್ತಿದ್ದನ್ನು ಈ ಗರ್ಭದೊಳಗಿನ ಮಗು ಕೇಳಿಯೇ ಕೇಳುತ್ತಿತ್ತು. ಮುಂದೆ ವೈಶಾಖ ಶುದ್ಧ ಪಂಚಮಿಯ ಶುಭ ತಿಥಿಯಂದು ಈ ದಿವ್ಯ ಶಿಶು ಬಾಲಶಿವನಂತೆ ತಾಯ ಗರ್ಭದಿಂದ ಈ ಭೂಮಿಯ ಒಡಲಿಗೆ ಇಳಿದು ಬಂತು. ಆ ಶುಭ ದಿನವನ್ನೇ ಇಂದು ನಾವು ಶಂಕರ ಪಂಚಮಿಯಾಗಿ ಆಚರಿಸುತ್ತಿರುವುದು. ಹಾಗೂ ಇಡೀ ಜಗತ್ತು ಶ್ರೀ ಶಂಕರರು ಪ್ರತಿಪಾದಿಸಿದ ವೇದೋಪನಿಷತ್ನ ಸಾರವಾದ ಅದ್ವೈತ ತತ್ವವನ್ನು ಮನಗಂಡು ಒಪ್ಪಿಕೊಂಡು ಅವರ ಜನ್ಮದಿನವನ್ನೇ ವಿಶ್ವದ ತತ್ವಜ್ಞಾನಿಗಳ ದಿನವಾಗಿ ಆಚರಿಸುತ್ತಿದೆ. ಇದು ಇಂದಿಗೂ ಶ್ರೀ ಶಂಕರಾಚಾರ್ಯರಿಗೆ ಇಡೀ ವಿಶ್ವ ಸಲ್ಲಿಸುತ್ತಿರುವ ಗೌರವ. ವಿಶೇಷ ಆನಂದವನ್ನು ಈ ಶಂಕರಾಚಾರ್ಯರ ಜನನದಿಂದ ಆ ಸುತ್ತಮುತ್ತಲಿನ ಜನರೆಲ್ಲ ಹೊಂದಿದರಂತೆ. ತಂದೆ ತಾಯಿಯರ ಮನಸ್ಸಂತೂ ಆನಂದದ ಮಹಾಪುರದಲ್ಲಿ ತುಂಬಿ ಹೋಗಿತ್ತು. ಈ ನವಜಾತ ಶಿಶುವಿನ ತಲೆಯಲ್ಲಿ ಬಾಲಚಂದ್ರ ರೇಖೆಯು, ಕೈಯಲ್ಲಿ ತ್ರಿಶೂಲ ರೇಖೆಯು, ಹೃದಯ ಭಾಗದಲ್ಲಿ ಸರ್ಪಮಾಲೆಯ ಚಿಹ್ನೆಯು ಈ ಬಾಲಕ ಬಾಲಶಿವನೇ ಎಂಬುದನ್ನು ಖಚಿತಪಡಿಸುವಂತೆ ಇದ್ದವಂತೆ. ತಂದೆ ತಾಯಿಯರ ಸುತ್ತಲಿನವರ ಕಣ್ಮಣಿಯಾಗಿ ಈ ಅಪೂರ್ವ ತೇಜಸ್ಸಿನ ಮಗು ಬೆಳೆಯತೊಡಗಿತ್ತು. ನೋಡಿದವರನ್ನು ಸೂಜಿಗಲ್ಲಿನಂತೆ ಈ ಮಗು ಆಕರ್ಷಿಸಿ ಬಿಡುತ್ತಿತ್ತು. ತೊದಲು ಮಾತನಾಡಲು ಮಗು ಶುರುವಿಡುತ್ತಿದ್ದಂತೆಯೇ ತಾಯಿ ತಂದೆಯರು ಸ್ತುತಿ ಸ್ತೋತ್ರಗಳನ್ನು ಕಲಿಸತೊಡಗಿದರು. ಆ ಮಗು ಕಲಿಸಿದ್ದನ್ನು ಮರುಕ್ಷಣ ಹಾಗೆಯೇ ಉಚ್ಚರಿಸುತ್ತಿತ್ತು. ಬಹುಕ್ಲಿಷ್ಟವಾದ ವೇದವಾಕ್ಯಗಳನ್ನು ಚಿಕ್ಕಂದಿನಲ್ಲಿಯೇ ಅತಿ ಸುಲಭವಾಗಿ ಹೇಳತೊಡಗಿತ್ತು. ಯಾರ ನಿಶ್ವಸನವೇ ವೇದವಾಗಿರುವುದೋ ಅಂಥ ವೇದಪುರುಷನಿಗೆ ಯಾವುದು ತಾನೇ ಅಸಾಧ್ಯ?
ಮುಂದೆ ಎರಡನೇ ವರ್ಷದಲ್ಲಿಯೇ ಎಲ್ಲ ಪುರಾಣ ಇತಿಹಾಸದಲ್ಲಿ ಎಲ್ಲ ಶಾಸ್ತ್ರಗಳಲ್ಲೂ ಈ ಮಗು ಪೂರ್ಣ ಪಂಡಿತನಾಯಿತಂತೆ. ಅನಾದಿ ಸಿದ್ಧನಾದ ಯಾವ ಮಹೇಶ್ವರನ ಪಾದಮೂಲದಿಂದಲೇ ಸಕಲ ವಿದ್ಯೆಗಳು ಹೊರಹೊಮ್ಮಿವೆಯೋ ಆ ಎಲ್ಲ ವಿದ್ಯೆಗಳು ಸಿದ್ಧಿಗಳು ಅತಿ ಚಿಕ್ಕ ವಯಸ್ಸಿನಲ್ಲೇ ಶ್ರೀ ಶಂಕರರಿಗೆ ಕರತಲಾಮಲಕವಾಗಿತ್ತೆಂದು ಅವರ ಜೀವನ ಚರಿತ್ರೆಯಿಂದ ತಿಳಿದು ಬರುವ ಅಂಶ. ಬಹಳ ಧೈರ್ಯವುಳ್ಳ ಸುಂದರ ಬಾಲಕ ಈ ಶಂಕರ ಸಾಕ್ಷಾತ್ ಶ್ರೀಕೃಷ್ಣನಂತೆ ಇದ್ದ. ಆರ್ಯಾಂಬೆಯಂತೂ ಮಗುವಿನ ಸಾಂಗತ್ಯದಲ್ಲಿ ಹಿಗ್ಗಿ ಹೂವಾಗಿದ್ದಳು. ಭಗವಂತನೇ ಮಗುವಾಗಿ ಬಂದಾಗ ಮನಸ್ಸು ಆ ಮಗುವಿನಲ್ಲೇ ಸೆಳೆದು ಹೋಗುತ್ತದೆ. ಕೇವಲ ಮನಸ್ಸಲ್ಲ, ಬದುಕನ್ನೇ ತನ್ನೊಳಗೆ ಸೆಳೆದು ಬಿಡಲು ಆ ಭಗವಂತ ತಾಯ ಮಡಿಲಲ್ಲಿ ಮಗುವಾಗಿ ಬರುತ್ತಾನೆ. ಸಾಮಾನ್ಯ ಮಗುವಿನಲ್ಲೇ ಮನಸ್ಸು ಮುಗ್ಧವಾಗುವಾಗ ಧರೆಗಿಳಿದ ಈ ದಿವ್ಯ ತೇಜದ ಬಗೆಗೆ ಹೇಳಲು ಸಾಧ್ಯವುಂಟೇ? ತಮ್ಮ ಮುದ್ದು ಬಾಲಗೋಪಾಲ ಶ್ರೀ ಶಂಕರರಿಗೆ ಮೂರನೇ ವಯಸ್ಸಿನಲ್ಲಿ ಚೂಡಾಕರ್ಮವನ್ನು ನೆರವೇರಿಸುತ್ತಾರೆ ಶ್ರೀ ಶಿವಗುರು ಹಾಗೂ ಆರ್ಯಾಂಬೆಯರು. ಬಹಳ ಸಂಭ್ರಮದಿಂದ ನಡೆದ ಈ ಸಮಾರಂಭದ ನಂತರ ಕೆಲ ಕಾಲದಲ್ಲಿಯೇ ಶಿವಗುರು ದೈವಾಧೀನರಾಗುತ್ತಾರೆ. ಇನ್ನೂ ವಯಸ್ಸಿನಲ್ಲಿ ತುಂಬ ಚಿಕ್ಕವರು ಶ್ರೀ ಶಂಕರರು. ಆರ್ಯಾಂಬೆಯ ದುಃಖಕ್ಕೊಂದು ಮಿತಿಯೇ ಇಲ್ಲ. ಆಘಾತಗೊಂಡ ಆಕೆ ಚೇತರಿಸಿಕೊಳ್ಳಲು ಸಮಯ ಹಿಡಿಯುತ್ತದೆ. ಈ ಸಂದರ್ಭದಲ್ಲಿ ಈ ಬಾಲಶಂಕರ ತನ್ನ ತಾಯಿಯನ್ನು ಸಂತೈಸುವ ರೀತಿಯೋ ಅತ್ಯಪೂರ್ವವಾದುದು. ಅಮ್ಮ, ಸಾವಿಗೆ ಈ ಪರಿಯಾದ ದುಃಖವೇಕೆ? ಹುಟ್ಟಿದ ಮನುಷ್ಯರೆಲ್ಲರೂ ಒಂದು ದಿನ ಸಾಯಲೇಬೇಕು. ಇದು ಪ್ರಕೃತಿ ಶಕ್ತಿಯ ನಿಯಮ ಅಮ್ಮ. ಯಾವ ಶಕ್ತಿ ನಮ್ಮನ್ನು ಹುಟ್ಟಿಸಿದೆಯೋ ಅದೇ ಶಕ್ತಿ ಆಯಸ್ಸು ತೀರಿದಾಗ ಸೆಳೆದೊಯ್ಯುತ್ತದೆ. ಸೃಷ್ಟಿಯಾದ ಪ್ರತಿ ಕಣಕಣದಲ್ಲೂ ಕೂಡ ಲಯದ ಕಾರ್ಯವೂ ಇದ್ದೇ ಇರುತ್ತದಲ್ವಾ? ಅದು ಅತ್ಯಂತ ಸಹಜ. ಯಾಕೆಂದರೆ ಈ ವಿಶ್ವವೃಕ್ಷದ ಮೂಲ ಬೀಜ ಮೊಳಕೆಯೊಡೆದು ಕೆಲಕಾಲ ಚಿಗುರಿ ದೊಡ್ಡದಾಗಿ ಬೆಳೆದು ಹೂ ಹಣ್ಣುಗಳಿಂದ ಕೂಡಿ ಮತ್ತೆ ನಾಶವಾಗುತ್ತೆ. ಹಾಗಿದ್ದರೂ ಕೂಡ ಮತ್ತೆ ಹುಟ್ಟುವ ಬೀಜವನ್ನು ಹಣ್ಣಿನಲ್ಲಿಟ್ಟೇ ಇಡುತ್ತಲ್ವಾ? ಆ ಬೀಜದಿಂದ ಮತ್ತೆ ಮರ ಹುಟ್ಟುತ್ತಲ್ವಾ? ಇಂಥ ಅನೇಕ ಬೀಜದಿಂದ ಅಸಂಖ್ಯ ಜೀವವೃಕ್ಷಗಳು ಹುಟ್ಟಿ ಬೆಳೆದು ಸಾಯುತ್ತಲೇ ಇರುತ್ತವಮ್ಮ. ಸಾವು ದುಃಖಿಸಬೇಕಾದ ಸಂಗತಿಯಲ್ಲ. ಜೀವನವಿರುವಾಗಲೇ ಸಾವಿನ ಈ ರಹಸ್ಯವನ್ನು ಮನುಷ್ಯ ತಿಳಿದುಕೊಳ್ಳಬೇಕು. ಸಾವೆಂದರೆ ನಾವು ಇಲ್ಲದ ಸ್ಥಿತಿಯಲ್ಲ ಅಮ್ಮ, ಅದು ದೇಹದ ಕಣ್ಮರೆ ಅಷ್ಟೇ. ಆತ್ಮ ಸದಾ ಇರುತ್ತದಮ್ಮ, ಅದೊಂದೇ ಶಾಶ್ವತ ಸತ್ಯ. ಈ ಜಗತ್ತೆಲ್ಲವೂ ಮಿಥ್ಯ. ಅಂದರೆ ಈ ಜಗತ್ತೆಲ್ಲವೂ ತತ್ಕಾಲದ ತೋರಿಕೆ ಅಷ್ಟೇ.
ಪುಟ್ಟ ಶಂಕರನ ಸಾಂತ್ವನ ಸಂತೈಕೆಯಲ್ಲೇ ಬ್ರಹ್ಮಸತ್ಯಂ ಜಗನ್ಮಿಥ್ಯಾ ತತ್ವದ ಮಾತು ಅರಳಿ ಮಾತೆಯ ಹೃದಯಕ್ಕೆ ತಂಪನ್ನೆರೆಯುತ್ತಿತ್ತು. ಬಾಲಶಂಕರನನ್ನು ತನ್ನ ತೆಕ್ಕೆಯಲ್ಲಿ ಬಿಗಿಯಾಗಿ ತಬ್ಬಿ ಆ ಮಾತೆ ಸಮಾಧಾನ ಹೊಂದುತ್ತಿದ್ದಳು. ತನ್ನ ಪತಿಯು ತನಗೆ ತಿಳಿಸುತ್ತಿದ್ದ ವೇದಾಂತದ ಕೆಲ ಸಂಗತಿಗಳನ್ನು ಇನ್ನೂ ಸ್ಪಷ್ಟವಾಗಿ ಸರಳವಾಗಿ ಅರಳು ಹುರಿದಂತೆ ಪಟಪಟನೆ ತಿಳಿಸಿ ಹೇಳುತ್ತಿದ್ದ ತನ್ನ ಮಗು ಶಂಕರ. ಕ್ರಮೇಣ ಆ ಮಾತೆಯ ದುಃಖದ ಆವೇಗ ತಗ್ಗಿತು. ಪರಮ ಮೇಧಾವಿ ಬಾಲಕನ ಮಾತೆ ಆರ್ಯಾಂಬೆ ತನ್ನ ಬಾಲಕನಿಗೆ 5 ವರ್ಷ ತುಂಬುತ್ತಿದ್ದಂತೆ ಉಪನಯನದ ವಿಧಿಯನ್ನು ನೆರವೇರಿಸಬೇಕೆಂದು ನಿಶ್ಚಯಿಸಿ ತಂದೆಯಿಲ್ಲದ ಕಾರಣ ಪುರೋಹಿತರ ಬ್ರಾಹ್ಮಣರ ಸಹಾಯದಿಂದ ಉಪನಯನ ಕರ್ಮ ನಡೆಸುತ್ತಾರೆ. ವೇದ ವೇದಾಂಗಗಳೆಲ್ಲವನ್ನೂ ಈ ಮೊದಲೇ ಬಲ್ಲ ಶ್ರೀ ಶಂಕರರು ಉಪನಯನ ವಿಧಿಯ ನಂತರ ಗುರುಕುಲದಲ್ಲಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲಿ ಹೋಗಬೇಕೆಂದು ವಿಚಾರಿಸ್ತಾ ಇರ್ತಾರೆ. ಆದರೆ ಆರ್ಯಾಂಬೆಗೆ ತನ್ನೋರ್ವನೇ ಮಗನಾದ ಶ್ರೀ ಶಂಕರನು ತನ್ನನ್ನು ಬಿಟ್ಟು ಎಲ್ಲಿಗೂ ದೂರ ಕಳಿಸಲು ಸಮ್ಮತಿ ಇರೋದಿಲ್ಲ. ಆದಷ್ಟು ತನ್ನ ತಾಯಿಯ ಜೀವನಕ್ಕೆ ಅನುಕೂಲ ಮಾಡಿಕೊಟ್ಟು ತನ್ನ ಕುಟುಂಬಸ್ಥರಿಗೆ ತಾಯಿಯ ಜವಾಬ್ದಾರಿಯನ್ನು ಒಪ್ಪಿಸಿ ಕೆಲ ಸಹಪಾಠಿಗಳನ್ನು ತಾಯಿಯ ಸಹಾಯಕ್ಕೆ ನಿಯಮಿಸಿ ತಾನು ಸನ್ಯಾಸ ಸ್ವೀಕರಿಸಿ ನರ್ಮದಾ ತೀರದಲ್ಲಿನ ಗೋವಿಂದಪಾದರೆಂಬ ಗುರುವನ್ನು ತನ್ನ ಮುಂದಿನ ಅಭ್ಯಾಸಕ್ಕಾಗಿ ಆಶ್ರಯಿಸಲು ಶ್ರೀ ಶಂಕರರು ನಿರ್ಧರಿಸುತ್ತಾರೆ. ಆದರೆ ತಾಯಿ ಎಷ್ಟು ಮಾತ್ರಕ್ಕೂ ಇವರ ಸನ್ಯಾಸದ ವಿಷಯಕ್ಕೆ ಒಪ್ಪೋದೇ ಇಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ಪೂರ್ಣಾ ನದಿಯ ಸ್ನಾನಕಾಲದಲ್ಲಿ ತನ್ನ ತಾಯಿಗೆ ಮೊಸಳೆ ತನ್ನ ಕಾಲನ್ನು ಹಿಡಿದಿರುವುದನ್ನು ತೋರಿಸಿ ಸನ್ಯಾಸಿಯಾಗದಿದ್ದರೆ ತನ್ನ ಜೀವಕ್ಕೇ ಅಪಾಯವೆಂಬುದನ್ನು ಬಿಂಬಿಸಿ ಅವರ ಒಪ್ಪಿಗೆಯನ್ನು ಪಡೆದು ಅಲ್ಲಿಯೇ ಆಗಲೇ ಸನ್ಯಾಸಿಯಾಗ್ತಾರೆ. ತನ್ನ ಮಗು ಅಲ್ಪಾಯುಷಿ ಎಂದು ಗೊತ್ತಿದ್ದ ತಾಯಿಗೆ ಒಂದು ಬದಿಗೆ ಮಗನ ಸನ್ಯಾಸತ್ವ ಮತ್ತು ಅಗಲಿ ಹೋಗುವ ಬಗೆಗೆ ಸಂಕಟ, ಇನ್ನೊಂದು ಕಡೆ ಸ್ವಲ್ಪ ಸಮಾಧಾನ, ಸನ್ಯಾಸಿಯಾದರೂ ಜೀವ ಉಳಿಯಿತಲ್ಲ ಎಂದು. ಇಷ್ಟಾಗುವ ಮೊದಲು ಪೂರ್ಣಾ ನದಿಯ ಪಾತ್ರವನ್ನೇ ಬದಲಿಸಿ ತನ್ನ ತಾಯಿಗೆ ಅನುಕೂಲವಾಗಲೆಂದು ಮನೆಯ ಹಿಂದುಗಡೆಯೇ ಆ ಪೂರ್ಣಾ ನದಿಯನ್ನು ಶ್ರೀಶಂಕರರು ಹರಿಸಿರುತ್ತಾರೆ. ಅದೇ ಮನೆ ಹಿಂಬದಿಯ ಹರಿವ ನದಿಯಲ್ಲಿಯೇ ಅವರು ಸನ್ಯಾಸಿಯಾದದ್ದು. ಹಾಗೆ ತನ್ನ ಅಗಲಿಕೆಗೆ ಸನ್ಯಾಸಕ್ಕೆ ತನ್ನ ತಾಯಿ ಯಾಕೆ ಒಪ್ತಾ ಇಲ್ಲ ಅನ್ನೋದಕ್ಕೆ ಕಾರಣವನ್ನೂ ಕಂಡುಕೊಂಡಿರ್ತಾರೆ ಶ್ರೀಶಂಕರರು. ಲೋಕೋದ್ಧಾರಕ್ಕೆ ಧರ್ಮೋದ್ಧಾರಕ್ಕೆ ಭುವಿಗಿಳಿದು ಬಂದ ಅವರಿಗೆ ಮನೆಯಿಂದ ಹೊರ ಹೊರಡಲೇಬೇಕಿತ್ತಲ್ಲ.
ತಾಯಿಯ ಒಪ್ಪಿಗೆ ಇಲ್ಲದೆ ಇದು ಸಾಧ್ಯವಿರಲಿಲ್ಲ. ಹಾಗಾಗಿ ತಾಯಿಯ ಮನಸ್ಸಿನಲ್ಲಿ ಅಂತ್ಯಕಾಲದ ತನ್ನ ಸಂಸ್ಕಾರದ ಬಗೆಗೆ, ಅಂದರೆ ಮಗ ಮನೆ ಬಿಟ್ಟು ಹೋದರೆ ತನ್ನ ಅಂತ್ಯಕಾಲದ ಅಪರ ಕರ್ಮವನ್ನು ಮಾಡುವವರು ಯಾರು ಎಂಬ ಚಿಂತೆ ಬಲವಾಗಿ ಅವರ ಮನಸ್ಸಿನಲ್ಲಿ ಬೇರೂರಿದ್ದನ್ನು ತಿಳಿದ ಶಂಕರರು, ಅಮ್ಮ, ನೀನು ನೆನೆದಾಗ ನಾನು ನಿನ್ನ ಮುಂದಿರುತ್ತೇನೆ ಎಂಬ ಮಾತನ್ನು ಕೊಟ್ಟು ತಾಯಿಯಿಂದ ಭಿಕ್ಷೆಯನ್ನು ಪಡೆದು ಯಾವ ಕೊರತೆಯೂ ತಾಯಿಗಾಗದಂತೆ ಮುತುವರ್ಜಿಯಿಂದ ವ್ಯವಸ್ಥೆ ಮಾಡಿ ಅಲ್ಲಿಂದ ಗೋವಿಂದಾಶ್ರಮಕ್ಕೆ ಹೊರಡುತ್ತಾರೆ. ಗೋವಿಂದಾಶ್ರಮವೆಂದರೆ ಈಗಿನ ಮಧ್ಯಪ್ರದೇಶದ ನರ್ಮದಾ ನದಿ ತೀರದಲ್ಲಿದ್ದಿರುತ್ತದೆ. ಮುಂದೆ ಆರ್ಯಾಂಬೆಯು ತನ್ನ ಜೀವನಾಂತ್ಯದ ಕಾಲದಲ್ಲಿ ಮರಣಶಯ್ಯೆಯಲ್ಲಿರುವಾಗ ತನ್ನ ಮಗನು ತನ್ನೆದುರಿಗೆ ಬರಲಿ ಅಂತ ತೀವ್ರವಾಗಿ ಹಂಬಲಿಸುತ್ತಾರೆ. ಆ ಸಂದರ್ಭದಲ್ಲಿ ಶ್ರೀ ಶಂಕರರು ಗೋವಿಂದ ಗುರುಗಳ ಅನುಗ್ರಹ ಪಡೆದು ತಮ್ಮ ವಾದಮೇಧೆಯಿಂದ ಭಾರತದಾದ್ಯಂತ ಅನೇಕಾನೇಕ ಪಂಡಿತರನ್ನು ಗೆದ್ದು ಅದ್ವೈತ ತತ್ವವನ್ನು ಸಾರುತ್ತಿರುತ್ತಾರೆ. ಆ ಕಾಲದಲ್ಲಿ ಭಾರತ ದೇಶದ ವಿವಿಧ ಭಾಗದಲ್ಲಿ ಜನರನ್ನು ತಪ್ಪುದಾರಿಗೆಳೆಯುತ್ತಿದ್ದ ಅನೇಕ ಮತಗಳನ್ನು, ಅವುಗಳಲ್ಲಿ ವಿಶೇಷವಾಗಿ ವೇದವನ್ನು ವೇದಜ್ಞಾನವನ್ನು ಅಲ್ಲಗಳೆಯುತ್ತಿದ್ದ ಬೌದ್ಧ ಮತವನ್ನು ತೀವ್ರವಾಗಿ ಖಂಡಿಸಿ ವೇದೋಪನಿಷತ್ ಸಾರವನ್ನು ಸರಳವಾಗಿ ಸುಲಭವಾಗಿ ಆ ಜನರಿಗೆ ತಿಳಿಸಿಕೊಟ್ಟು ಉಪನಿಷತ್ ಪ್ರತಿಪಾದ್ಯ ಆತ್ಮತತ್ವವೇ ಅದ್ವೈತ ತತ್ವವೆಂದು ಬೋಧಿಸಿ ಆ ಸನಾತನ ಧರ್ಮದ ಬೋಧನೆಯಿಂದ ಮೋಕ್ಷದ ದಾರಿಗೆ ಜನರನ್ನು ಬಹು ಕಾಳಜಿಯಿಂದ ಸೆಳೆದು ತರುತ್ತಿದ್ದರು. ಉಪನಿಷತ್, ಭಗವದ್ಗೀತೆ, ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದುದಲ್ಲದೆ ಅನೇಕಾನೇಕ ಪ್ರಕರಣ ಗ್ರಂಥಗಳನ್ನು, ಸ್ತೋತ್ರ ಸಾಹಿತ್ಯದ ರಾಶಿಯನ್ನೇ ರಚಿಸಿ ಹಾಡುತ್ತಿದ್ದರು. ಇಡೀ ಭಾರತದಾದ್ಯಂತ ಓಡಾಡಿ ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಮಠಗಳನ್ನು ಅದ್ವೈತ ಪೀಠವಾಗಿ ಸ್ಥಾಪನೆ ಮಾಡಿ ಸನಾತನ ಧರ್ಮಬೋಧನೆಗೆ ವ್ಯವಸ್ಥೆಗೊಳಿಸಿದ್ದರು. ಕೇವಲ ಕೆಲವೇ ವರ್ಷದ ಅಲ್ಪಾವಧಿಯಲ್ಲಿ ಇಷ್ಟು ಅಸಾಧ್ಯವೆನಿಸುವಂತಹ ಮಹತ್ತರ ಕಾರ್ಯಗಳನ್ನೆಸಗಿ ಶೃಂಗೇರಿಯಲ್ಲಿ ತಮ್ಮ ಶಿಷ್ಯರ ಜೊತೆ ಧರ್ಮಬೋಧನೆ ಮಾಡುತ್ತಿರುವ ವೇಳೆಯಲ್ಲಿ ತಮ್ಮ ತಾಯಿಯ ಈ ಅಂತರಂಗದ ಅಸಹಾಯಕ ಕೊನೆಯ ಕ್ಷಣಗಳನ್ನೆಣಿಸುತ್ತಿರುವ ಮೊರೆ ಇವರ ಅಂತರಂಗದಲ್ಲಿ ಮೊಳಗಿತು. ಆ ಕ್ಷಣ ತಾಯಿಗೆ ಕೊಟ್ಟ ಮಾತಿನಂತೆ ಶ್ರೀ ಶಂಕರರು ತಮ್ಮ ಸಿದ್ಧಿಯ ಬಲದಿಂದ ಕೆಲ ಕ್ಷಣದಲ್ಲೇ ಆ ಕಾಲಡಿಯ ತಮ್ಮ ತಾಯಿಯ ಮನೆಯಲ್ಲಿ ಆರ್ಯಾಂಬೆಯ ಸನ್ನಿಧಿಯಲ್ಲಿ ಇದ್ದರು. ಶ್ರೀ ಶಂಕರ ಭಗವತ್ಪಾದರು ಸನ್ಯಾಸಾಶ್ರಮಿಗಳು. ಸನ್ಯಾಸಿ ಧರ್ಮದ ಪ್ರಕಾರ ತಾಯಿಯ ಅಂತ್ಯಕ್ರಿಯೆಯನ್ನು ಅವರೀಗ ನಡೆಸುವಂತಿಲ್ಲ. ಆದರೆ ಅವರು ತಾಯಿ ಮಗನ ಸಂಬಂಧದ ಕುರಿತಲ್ಲದೆ ಮಾನವೀಯ ನೆಲೆಯ ಔನ್ನತ್ಯದ ಮೂರ್ತಿಯೂ ಆಗಿದ್ದರು. ಇವರು ಸನ್ಯಾಸ ಸ್ವೀಕರಿಸುವ ಮೊದಲೇ ಅವಳ ಮನಸ್ಸಿನ ದುಗುಡ ಕಳವಳಗಳನ್ನು, ಅಂದರೆ ಮನುಷ್ಯ ಸತ್ತ ಮೇಲೆ ಅಪರಕರ್ಮ ಮಾಡದಿದ್ದರೆ ಮುಂದೇನು ಎಂಬ ಚಿಂತೆ ಅವಳನ್ನು ಬಲವಾಗಿ ಕೊರೆಯುತ್ತಿದ್ದುದನ್ನು ಅರಿತಿದ್ದರು. ಜೊತೆಗೆ ಸಹಜವಾದ ಅಪಾರವಾದ ಮಾತೃ ಮಮತೆಯೂ ಅವಳಿಗೆ ಇತ್ತು. ಇದನ್ನು ಆಗಲೇ, ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಮನಗಂಡಿದ್ದ ಶ್ರೀ ಶಂಕರರು ತನ್ನ ತಾಯಿಯ ಈ ತೀವ್ರ ಚಿಂತಾ ಮನೋಭಾವ ಮತ್ತೆ ಇಲ್ಲಿ ಜನ್ಮ ಮರಣದ ಚಕ್ರದಲ್ಲಿ ಅವರನ್ನು ಸಿಕ್ಕಿಸುವುದು ಎಂದರಿತು ಅವರ ಅಂತ್ಯ ಸಮಯವನ್ನು ಅರಿತೇ ಆ ತಾಯಿ ಇರುವಲ್ಲಿಗೆ ಧಾವಿಸಿ ಬಂದಿದ್ದರು. ಆ ಸಂದರ್ಭದಲ್ಲಿ ತಾಯಿಯು ಮಗನೊಡನೆ ಹೇಳುವ ಮಾತನ್ನು ಕೇಳಿದರೆ ಎಂಥವರ ಹೃದಯವೂ ದ್ರವಿಸುವಂತಿದೆ. ಮಗು, ನಾನು ಈ ದೇಹತ್ಯಾಗ ಮಾಡುವ ಕಾಲ ಸಮೀಪಿಸ್ತಿದೆ. ನೀನು ಇಲ್ಲೇ ಇದ್ದು ನನ್ನ ಮೃತದೇಹಕ್ಕೆ ಶಾಸ್ತ್ರೋಕ್ತವಾಗಿ ಅಗ್ನಿ ಸಂಸ್ಕಾರವೇ ಮೊದಲಾದ ಪ್ರೇತಕರ್ಮಗಳನ್ನಾಚರಿಸಿ ಪುತ್ರಮಂತ್ಯೇಚ ಕರ್ಮಣಿ ಎಂಬ ಸನಾತನ ವಾಕ್ಯದಂತೆ ನಡೆದು ನನಗೆ ಪುನರಾವರ್ತಿರಹಿತವಾದ ಶಾಶ್ವತ ಪದವಿ ದೊರೆಯುವಂತೆ ಮಾಡಪ್ಪ ಎಂದು ಗದ್ಗದವಾದ ಕ್ಷೀಣ ದೀನ ಸ್ವರದಲ್ಲಿ ಕೇಳಿಕೊಳ್ತಾಳೆ. ಶ್ರೀ ಶಂಕರರು ಜಗನ್ಮಾತೆಯನ್ನೇ ತನ್ನ ಮುಗ್ಧತೆಯ ಭಕ್ತಿಯಿಂದ ಒಲಿಸಿಕೊಂಡವರು. ಜ್ಞಾನಪೂರ್ಣವಾದ ಅವರ ವಾಣಿಗೆ ಜಗನ್ಮಾತೆಯೇ ತಲೆದೂಗುತ್ತಾಳೆ. ಅವರ ಬುದ್ಧಿಯ ಜಾಣ್ಮೆಗೆ ಅವಳೇ ಸೋತು ಹೋಗುತ್ತಾಳೆ. ಒಟ್ಟಿನಲ್ಲಿ ತನಗೆ ಜೀವ ಕೊಟ್ಟ ಮಾತೆಯ ಸಲುಗೆಯಲ್ಲೇ ಆ ಜಗನ್ಮಾತೆಯೊಡನೆ ವ್ಯವಹರಿಸುವ ಸಲುಗೆ ಶ್ರೀ ಶಂಕರ ಭಗವತ್ಪಾದರಿಗೆ. ಇಂತಹ ಮಹೋನ್ನತ ವ್ಯಕ್ತಿತ್ವವುಳ್ಳವರು ತಾನು ಅವತರಿಸಿ ಬಂದ ತಾಯ ಒಡಲನ್ನು ಸಾರ್ಥಕಗೊಳಿಸಲೇಬೇಕಲ್ಲ. ಹಾಗಾಗಿ ಹಾಗೇ ಆಗಲೆಂದು ತನ್ನ ತಾಯಿಯ ಈ ಕೊನೆಯ ಮಾತಿಗೆ ಈ ಯತಿಕುಲ ಸಾಮ್ರಾಟನಾದ ಶ್ರೀ ಶಂಕರ ಭಗವತ್ಪಾದರು ಒಪ್ಪಿಕೊಳ್ತಾರೆ. ಧರ್ಮ ಅಂದರೆ ನಿಂತ ನೀರಲ್ಲ, ಅದು ಕಾಲ ಕಾಲಕ್ಕೆ ಸಂದರ್ಭೋಚಿತವಾಗಿ ಮಾರ್ಪಾಡಾಗಬೇಕು. ಮಾನವೀಯತೆಯ ನೆಲೆಯನ್ನು ಬಿಟ್ಟು ಧರ್ಮ ಬೇರೆ ಯಾವ ನೆಲೆಗಟ್ಟಿನಲ್ಲಿ ಕೆಲಸ ಮಾಡಿದರೂ ಅದು ನಿಜವಾದ ಧರ್ಮವೇ ಅಲ್ಲ. ಅದು ಎಲ್ಲ ವರ್ಣ ಆಶ್ರಮದವರಿಗೂ ಕೂಡ ಅನ್ವಯಿಸುವ ಮಾತು. ಈ ಒಂದು ಜೀವಕಾರುಣ್ಯದ ಭಾವದಲ್ಲಿ ಆಚಾರ್ಯರು ತಮ್ಮ ಮಾತೆಯ ದೇಹ ಸಂಸ್ಕಾರವನ್ನು ನೆರವೇರಿಸಲು ಒಪ್ಪಿಕೊಳ್ತಾರೆ. ದೇಹತ್ಯಾಗದ ಅಂತಿಮ ಕ್ಷಣದಲ್ಲಿ ತಾಯಿಯ ರೋಗ ನಿತ್ರಾಣದ ಈ ಸಮಯದಲ್ಲಿ ಬಂದು ಅವಳಿಗೆ ಬಹು ವಿಧವಾದ ಶಿವಸ್ತುತಿಗಳನ್ನು ರಚಿಸಿ ಹೇಳುತ್ತಾ ಆ ಭಗವಂತನನ್ನು ಆಕೆ ನೆನಪಿಸುವಂತೆ ಮಾಡ್ತಾ ಇದ್ರು.
ಕೊನೆಗೆ ತಾಯಿ ವಿಷ್ಣು ಸ್ಮರಣೆಯಲ್ಲಿಯೇ ದೇಹ ಬಿಡ್ತಾಳೆ. ಗೀತೆಯಲ್ಲಿ ಶ್ರೀಕೃಷ್ಣ ಭಗವಂತ ಹೇಳಿದಂತೆ ಮರಣಕಾಲದಲ್ಲಿ ಸ್ಮರಣೆ ಮಾಡ್ತಾ ಕಳೇವರವನ್ನು ತ್ಯಜಿಸಿದ ಕಾರಣ ಅವಳಿಗೆ ವಿದೇಹ ಮುಕ್ತಿಯಾಗ್ತದೆ, ಪರಮಪದ ಪ್ರಾಪ್ತಿಯಾಗ್ತದೆ. ಮುಂದೆ ಆ ತಾಯಿಗೆ ಕೊಟ್ಟ ಮಾತಿನಂತೆ ಶ್ರೀ ಶಂಕರರು ಅಪರ ಕರ್ಮವನ್ನು ಮಾಡಲು ಮುಂದಾಗ್ತಾರೆ. ಆದರೆ ಅವರ ಕುಟುಂಬಸ್ಥರು ಸನ್ಯಾಸಿಯಾದವನು ತಾಯಿಯ ಅಂತ್ಯ ಸಂಸ್ಕಾರ ಮಾಡಲು ಧರ್ಮಶಾಸ್ತ್ರ ಒಪ್ಪುವುದಿಲ್ಲವೆಂಬ ನೆಪ ತೆಗೆದು ಆ ಕಳೇವರವನ್ನು ಸುಡಲು ಜಾಗವನ್ನು ಕೊಡೋದಿಲ್ಲ, ಯಾವ ಅನುಕೂಲವನ್ನು ಮಾಡಿಕೊಡಲ್ಲ. ಕೊನೆಗೆ ಅಗ್ನಿಯನ್ನೂ ಕೂಡ ಕೊಡಲಿಲ್ಲವಂತೆ. ಶಂಕರರು ಕಾಲಡಿಯಿಂದ ಹೊರಡುವ ಮೊದಲು ತಮ್ಮ ಅಪಾರ ಆಸ್ತಿಯನ್ನೆಲ್ಲ ಅವರಿಗೇ ವಹಿಸಿ ಅವರಿಂದ ಕೇವಲ ತನ್ನ ತಾಯಿಯ ಹೊಟ್ಟೆ ಬಟ್ಟೆಗೆ ವ್ಯವಸ್ಥೆ ಮಾಡಿರುತ್ತಾರೆ. ತಮ್ಮ ದಾಯಾದಿಗಳ ಸ್ವಾರ್ಥದ ಅಸಹಕಾರಿ ಈ ವರ್ತನೆಗೆ ಎದೆಗುಂದದ ಈ ಧೀರಪುರುಷ ತಾನೇ ತನ್ನ ತಾಯಿಯ ದೇಹವನ್ನು ಏಕಾಕಿಯಾಗಿ ಹೊತ್ತು ಮನೆಯ ಹಿತ್ತಲಲ್ಲೇ ತಾನೇ ಒಟ್ಟು ಮಾಡಿದ ಕಟ್ಟಿಗೆಯ ರಾಶಿಯ ಮೇಲಿಟ್ಟು ತನ್ನ ಅಂಗೈಗಳನ್ನೇ ಉಜ್ಜಿ ಅಗ್ನಿಯನ್ನು ಉತ್ಪತ್ತಿ ಮಾಡಿ ದಹನ ಕ್ರಿಯೆ ನೆರವೇರಿಸಿದರಂತೆ. ತೇಜಸ್ವಿ ಮಹಾಪುರುಷರು, ಮಹಾತ್ಮರೆನಿಸಿದವರು ಮಾಡುವ ಕೆಲಸ ಕೆಲವು ವೇಳೆ ನಮಗೆ ಅಕಾರ್ಯ, ಅಶಾಸ್ತ್ರೀಯವೆಂದು ಮೇಲ್ನೋಟಕ್ಕೆ ಕಂಡರೂ ಅದರ ಹಿಂದೆ ಒಂದು ಉದಾತ್ತ ಮನೋಭಾವವಿರುವುದು, ಜೀವಕಾರುಣ್ಯದ ಕೆಲಸ ಮಾಡುತ್ತಿರುವುದು ನಮ್ಮನ್ನು ಚಿಂತನೆಗೆ ಹಚ್ಚುತ್ತದೆ. ಪರಶುರಾಮ ಸಾಕ್ಷಾತ್ ವಿಷ್ಣುವೇ ಆ ಅವತಾರಿಯಾಗಿ ಬಂದು ತಂದೆಯ ಮಾತಿಗೆ ಒಪ್ಪಿ ತಾಯಿಯನ್ನೇ ವಧೆ ಮಾಡಿದನಲ್ಲ. ಮಾತೃದೇವೋಭವ ಎಂದು ಅತ್ಯುಚ್ಚ ಸ್ಥಾನದಲ್ಲಿ ಪೂಜನೀಯಳಾದ ಮಾತೆಯನ್ನು ವಧೆ ಮಾಡಿದ್ದು ಸರಿಯೇ ಎಂದು ನಮಗೆ ಅನಿಸುತ್ತದೆ. ಆದರೆ ಅವರ ದಯಾಪೂರ್ಣತೆ, ವಿಚಾರಪೂರ್ಣತೆ ಸಾಮಾನ್ಯರಿಗೆ ಗೋಚರಿಸಲಾರವು. ಹಾಗೆಯೇ ಇಲ್ಲಿಯೂ ಆಚಾರ್ಯರು ತಾಯಿಯ ಅಂತಿಮ ಇಚ್ಛೆಯನ್ನು ಸಾಧ್ಯಂತ ನೆರವೇರಿಸುತ್ತಾರೆ. ದಹನಾದಿ ಎಲ್ಲ ಕರ್ಮಗಳನ್ನು ಮಾಡಿ ತಮ್ಮ ಮಾತೃದೇವತೆಯನ್ನು ಪರಮಾನಂದದಾಯಕವೂ ಅಂಧಕಾರರಹಿತವೂ ಆದ ಪರಮ ಪದವೆಂಬ ಸದ್ಗತಿಗೆ ಸೇರಿಸುತ್ತಾರೆ. ಆತ್ಮತತ್ವವನ್ನು ಸಾರುವ ನಿರ್ವಾಣ ಷಟ್ಕದಲ್ಲಿ ಈ ಜೀವನದ ಯಾವುದೂ ಸತ್ಯವಲ್ಲ, ತಂದೆಯಿಲ್ಲ, ತಾಯಿಯಿಲ್ಲ, ಕೊನೆಗೆ ನಮ್ಮ ದೇಹವೇ ಇಲ್ಲ, ಮನಸ್ಸೇ ಇಲ್ಲ ಅಂತ ಎಲ್ಲವನ್ನೂ ಅಲ್ಲಗಳೆದು ಪರಮ ಸಮಾಧಿಯ ಶಿಖರವನ್ನೇರಿದ ಈ ಬ್ರಹ್ಮಜ್ಞಾನಿ ಪುರುಷ ಮನ ಮಿಡಿಯುವಂತೆ ಒಂದು ಜೀವದ ಮೊರೆಗೆ ಹೇಗೆ ಸ್ಪಂದಿಸುತ್ತಾನೆ ಎಂಬುದು ಇಲ್ಲಿ ನಿಜಕ್ಕೂ ಹೃದಯವಾದ ಚಿಂತನಾರ್ಹ ವಿಷಯ.
ಕೊನೆಗೆ ತಮ್ಮ ಆಸ್ತಿಯನ್ನು ತಿಂದು ತಾಯಿಯ ಸಂಸ್ಕಾರಕ್ಕೂ ಬರದ ತಮ್ಮ ಪೂರ್ವಾಶ್ರಮದ ಕುಟುಂಬಸ್ಥ ಬ್ರಾಹ್ಮಣರನ್ನು ಸಿಟ್ಟಿನಿಂದ ಆಚಾರ್ಯರು ಶಪಿಸುತ್ತಾರೆ. ಬ್ರಾಹ್ಮಣರಾಗಿ ನಿಮಗೆ ಮುಂದೆ ವೇದಾಧ್ಯಯನದ ಯಾವ ಅವಕಾಶವೂ ಇಲ್ಲದೆ ಹೋಗಲಿ. ಸನ್ಯಾಸಿಗಳಿಗೆ ಮುಂದೆ ನೀವು ಭಿಕ್ಷೆ ನೀಡಲು ಅನರ್ಹರಾಗಿರಿ. ಹಾಗೇ ಇನ್ನು ಮುಂದೆ ನಿಮ್ಮ ಮನೆಯ ಹಿತ್ತಲೇ ನಿಮ್ಮ ಸ್ಮಶಾನವಾಗಲಿ ಎಂದು ಶಾಪ ಕೊಟ್ಟು ಅಲ್ಲಿಂದ ಹೊರಟು ಬಿಡುತ್ತಾರೆ. ಇಂದಿಗೂ ಕಾಲಡಿಯ ನಂಬೂದರಿ ಬ್ರಾಹ್ಮಣರಿಗೆ ವೇದಾಭ್ಯಾಸದ ಅಧಿಕಾರವಿಲ್ಲ, ಸನ್ಯಾಸಿಗಳಿಗೆ ಭಿಕ್ಷೆ ಹಾಕುವ ಯೋಗವಿಲ್ಲ. ಜೊತೆಗೆ ಮನೆಯ ತೀರ ಹತ್ತಿರವೇ ಹಿಂದಿನ ಹಿತ್ತಲಲ್ಲೇ ಸ್ಮಶಾನವಿದೆಯಂತೆ. ಅಂದರೆ ಸ್ಮಶಾನದಲ್ಲೇ ಮನೆ ಇರುವಂತೆ. ಮಹಾತ್ಮರನ್ನು ಸುಮ್ಮನೆ ಕೆಣಕಬಾರದು. ಪೀಡನೆ ಜಾಸ್ತಿಯಾದಾಗ ಎಂಥ ಶಾಂತಮೂರ್ತಿಗಳೂ ಕೂಡ ಶಾಪ ಕೊಡುವ ಪ್ರಸಂಗ ಬರ್ತದೆ. ಆಮೇಲೆ ಆ ಶಾಪವನ್ನು ಇಡೀ ಮುಂದಿನ ಪೀಳಿಗೆ ಅನುಭವಿಸಬೇಕಾಗುತ್ತದೆ. ಹೀಗೆ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಶ್ರೀ ಶಂಕರ ಭಗವತ್ಪಾದರು ಜೀವಕಾರುಣ್ಯದ ಭಾವದಿಂದ ನಡೆಸಿದರು. ಇಂಥ ಮಹಾನ್ ಮೇಧಾವಿಯನ್ನು ಮೊದಲು ತನ್ನ ಗರ್ಭದಲ್ಲಿಟ್ಟು ಆಮೇಲೆ ತನ್ನ ಮಡಿಲಿನಲ್ಲಿಟ್ಟು ಆಡಿಸಿ ಬೆಳೆಸಿದ ಆ ಮಾತೆಯ ಒಡಲು, ಅವಳ ಜನ್ಮ ಸಾರ್ಥಕವಾಯಿತು. ಭಗವಂತನನ್ನು ಹೊತ್ತು ಹೆತ್ತ ಕಾರಣದಿಂದಲೇ ಅವಳಿಗೆ ಕೊನೆಗಾಲದಲ್ಲಿ ವಿಷ್ಣು ಸ್ಮರಣೆ ಒದಗಿ ಬಂದು ಪರಮ ಪದದ ಪ್ರಾಪ್ತಿಯಾಯಿತು. ಇಂಥ ಒಂದು ಮಹತ್ತರ ಭಾಗ್ಯ ಆ ತಾಯಿಗೆ ಒದಗಿ ಬಂತು. ತಾಯಿ ಎನ್ನುವ ವ್ಯಕ್ತಿ ಕೇವಲ ವ್ಯಕ್ತಿಯಲ್ಲ, ಅದೊಂದು ಪ್ರೀತಿಯ, ತ್ಯಾಗದ, ದೈವತ್ವದ ಮಾದರಿ. ಆ ಮಾತೆಯ ಸೇವೆಗೆ ಮಕ್ಕಳು ಸದಾ ಸಿದ್ಧರಿರಬೇಕು. ಈಗಿನ ಕಾಲದಲ್ಲಿ ಅನಿವಾರ್ಯತೆಯ ಹೆಸರಿನಲ್ಲಿ ಅಂಥ ಮಾತಾಪಿತರರು ಕೊನೆಗಾಲದಲ್ಲಿ ವೃದ್ಧಾಶ್ರಮದ ಪಾಲಾಗುತ್ತಿದ್ದಾರೆ. ಬಹಳ ಪಾಪಕರ ಹಾಗೂ ವಿಷಾದದ ಸಂಗತಿ ಇದು. ಅವರ ಹಳೆಯ ಜೀವನ ಶೈಲಿಯ ಯೋಚನಾ ರೀತಿ ಈಗಿನ ಮನಸ್ಸುಗಳಿಗೆ ಹೊಂದುವುದು ಕಷ್ಟ. ಹೀಗಿದ್ದರೂ ಕೂಡ ಅವರೇ ನಮ್ಮನ್ನು ಈ ಭೂಮಿಗೆ ತಂದವರು ಎಂಬ ಕೃತಜ್ಞತೆಯನ್ನು ಇಟ್ಟುಕೊಂಡು ಇರುವಾಗಲೇ ಅವರಿಗೆ ನಮ್ಮಿಂದ ಸಾಧ್ಯವಾದಷ್ಟು ಅನುಕೂಲ, ಸೇವೆ ಮಾಡಿಕೊಟ್ಟು ಋಣಮುಕ್ತರಾಗೋಣ, ಪಾವನರಾಗೋಣ. ಮಾತೃದೇವೋಭವ, ಪಿತೃದೇವೋಭವ, ಇದು ಮನುಷ್ಯರಿಗೆ ಉಪನಿಷತ್ತು ವಿಧಿಸುವ ಆಜ್ಞೆ. ನಮ್ಮನ್ನು ಈ ಭೂಮಿಗೆ ತಂದ ಮಾತಾಪಿತೃಗಳನ್ನು ನಾವು ನಮಗಾಗುವಷ್ಟು ರೀತಿಯಲ್ಲಿ ಸೇವೆ ಮಾಡಲೇಬೇಕು. ಇದು ಮಕ್ಕಳಾದವರೆಲ್ಲರ ಕರ್ತವ್ಯ. ಸಾಂದರ್ಭಿಕವಾದ ಈ ಘಟನೆಯ ಶ್ರವಣದಿಂದ ಈ ತಾಯಿ ತಂದೆಯ ಋಣಮುಕ್ತಿಯ ಭಾವ ಎಲ್ಲ ಮಕ್ಕಳಲ್ಲಿ ತೆರೆದುಕೊಳ್ಳಲಿ.
ಜೊತೆಗೆ ತಾಯಿ ತಂದೆ ಬದುಕಿದ್ದಾಗ ಅವರನ್ನು ಸರಿಯಾಗಿ ನೋಡಿಕೊಳ್ಳದೆ ಸತ್ತ ಮೇಲೆ ಅವರ ಶ್ರಾದ್ದವನ್ನು ಬಹಳ ಧಾಮ್ ಧೂಮ್ ಅಂತ ಮಾಡಿ ಬಹಳಷ್ಟು ಜನರನ್ನು ಕರೆದು ಮೆರವಣಿಗೆಯ ರೀತಿಯಲ್ಲಿ ಮಾಡುತ್ತಿರುವ ಶ್ರಾದ್ದ ಒಂದು ವಿಡಂಬನೆಯಂತೆ ಇಂದು ನಮ್ಮ ಸಮಾಜದಲ್ಲಿ ಕಂಡುಬರುತ್ತಿದೆ. ಬದುಕಿ ಇದ್ದಾಗ ಮಾಡದ ಶ್ರದ್ಧೆಯ ಸೇವೆ ಸತ್ತ ನಂತರ ಮಾಡುವ ಶ್ರಾದ್ದದ ಮೂಲಕ ಆ ಜೀವಕ್ಕೆ ತಲುಪಲು ಸಾಧ್ಯವೇ? ಪಿತೃದೇವತೆಗಳಿಗೆ ನಮ್ಮ ಈ ಡಂಬ ಅರಿವಾಗೋದಿಲ್ವೇ? ಹೀಗಾದಾಗ ಪಿತೃದೇವತೆಗಳ ಅನುಗ್ರಹ ನಮಗೆ ದೊರೆಯುವುದು ಹೇಗೆ? ಇದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ನಾವು ಯೋಚಿಸಬೇಕಾದ ವಿಷಯ. ನಿಮ್ಮ ಆಸಕ್ತ ಬಂಧುಗಳಿಗೆ ಈ ಕಥೆಯನ್ನು ಕಳುಹಿಸಿ ಶಂಕರರ ಈ ಆದರ್ಶವನ್ನು ಅವರೊಡನೆ ಹಂಚಿಕೊಳ್ಳಿ. ನಾವೆಲ್ಲರೂ ಆ ಬೃಹತ್ ಬೆಳಕಿನ ಮೂಲದ ಸಣ್ಣ ಕಿರಣಗಳನ್ನಾದರೂ ದರ್ಶಿಸಿ ಧನ್ಯರಾಗೋಣ. ಶಂಕರರ ಈ ಆದರ್ಶಪ್ರದ ಮಾತೃಸೇವೆ ನಮಗೆಲ್ಲರಿಗೂ ಮಾದರಿಯಾಗಿ ನಮ್ಮನ್ನು ಮುನ್ನಡೆಸಲಿ. ಎಲ್ಲರಿಗೂ ಮಂಗಳವಾಗಲೆಂದು ಆಶಿಸುತ್ತಾ ನಮಸ್ಕಾರ, ಧನ್ಯವಾದಗಳು.